ವೆಂಕಟೇಶ ಸಮೋದೇವೋ ನ ಭೂತೋ ನ ಭವಿಷ್ಯತಿ. ನಿನ್ನ ಸೇವೆಯನ್ನಿತ್ತು ನನಗೆ ನಿನ್ನ ಪದವಿಗೆ ಭಕ್ತಿ ನೀಡಿ, ನಿನ್ನ ಗುಣಗಣ ಸ್ತವನ ಮಾಡುವ ಜ್ಞಾನ ನೀವಿತ್ತು, ನೀನೇ ಎನ್ನ ಮನದಲ್ಲಿ ನಿಂತು ಗಣ್ಯ ಕಾರ್ಯ ಮಾಡಿ ಮಾಡಿಸು, ಧನ್ಯನೆಂದೆನಿಸು ಲೋಕದಿ ಶೇಷಗಿರಿವಾಸ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಕೋಲಾರ ಜಿಲ್ಲೆಗೆ ಯಾರು ತಿರುಪತಿಗೆ ಹೋಗಬೇಕಾಗಿದ್ರು ಕೂಡ ಕೋಲಾರ ಜಿಲ್ಲೆ ಮೇಲೇನೆ ಹೋಗಬೇಕು, ಕೋಲಾರ ಮುಳುಬಾಗಿಲು ಮೇಲೇನೆ ಹೋಗ್ಬೇಕಲ್ಲಿ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಬ್ರಹ್ಮ ಸ್ವಾಮಿ ಶ್ರೀನಿವಾಸ. ನಮ್ಮ ದಾಸರು ಒಂದು ಮಾತು ಹೇಳಿದ್ದಾರೆ, ಮನವ ನಿತ್ತರೆ ತನ್ನ ನೀವನು ಅಂತ. ನಿಮ್ಮ ಮನಸ್ಸು ಭಕ್ತಿಯನ್ನ ಸ್ವಾಮಿಯ ಪಾದಗಳಿಗೆ ಸಮರ್ಪಣೆ ಮಾಡಿದ್ರೆ ತನ್ನನ್ನು ತಾನೇ ಭಕ್ತರಿಗೆ ಸಮರ್ಪಣೆ ಮಾಡ್ಕೊಂತಾನಂತೆ. ಇವತ್ತು ಇದಕ್ಕೆ ಉದಾಹರಣೆ ನಮ್ಮ ಆತ್ಮೀಯ ಆಧ್ಯಾತ್ಮಿಕ ಬಂಧು, ದೊಡ್ಡ ಯುವ ನಾಯಕರು, ಇಲ್ಲಿನ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ನಮ್ಮ ಮುರಳಿಗೌಡ ಅವರು. ಅವರು ನಮ್ಮ ಕಲ್ಯಾಣೋತ್ಸವವನ್ನು ನೋಡಿ, ಸರ್ ಇಲ್ಲಿ ನಮ್ಮ ಊರಿನ ಜನಗಳಿಗೆಲ್ಲರಿಗೂ ನಮ್ಮ ತಿರುಪತಿಗೆ ಹೋಗೋದಕ್ಕೆ ಅವಕಾಶ ಆಗ್ತಾ ಇಲ್ಲ, ದಯಮಾಡಿ ಇಲ್ಲಿ ಕಲ್ಯಾಣೋತ್ಸವ ಮಾಡಿ ಪ್ರತಿಯೊಬ್ಬರಿಗೂ ಇಲ್ಲಿ ಅನುಕೂಲ ಆಗಬೇಕು ಅಂತೇಳಿ ಈ ಕಾರ್ತಿಕ ಮಾಸದಲ್ಲಿ ಭಗವಂತನ ಒಂದು ಕಲ್ಯಾಣ ಮಹೋತ್ಸವ ಇಲ್ಲಿ ನಡಿಬೇಕು ಅಂತ ಭಾಳ ಆಸೆಪಟ್ಟು, ಅದರಂತೆ ಭಗವಂತ ಕೂಡ ಅದಕ್ಕೆ ಒಪ್ಕೊಂಡು, ಸ್ವಾಮಿ ಕೂಡ ಒಪ್ಕೊಂಡು ಎಲ್ಲದನ್ನ ವ್ಯವಸ್ಥೆಯನ್ನು ಮಾಡಿಕೊಂಡು ಇವತ್ತೆಲ್ಲ ನಮ್ಮ ವೇಮಗಲ್ ಹೋಬಳಿಯ ಎಲ್ಲ ಜನಗಳಿಗೆ, ಸ್ಥಳೀಯ ಗ್ರಾಮಸ್ಥರಿಗೆಲ್ಲರಿಗೂ ತಿರುಪತಿ ಹೋಗಿ ದರ್ಶನ ಮಾಡತಕ್ಕಂಥ ಒಂದು ಅನುಭವ ಹಾಗೂ ಭಗವಂತನ ಕಲ್ಯಾಣೋತ್ಸವ ಮಾಡಲು ಇವತ್ತೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ದಂಪತಿಗಳು ನಾನು ಧನ್ಯವಾದಗಳನ್ನು, ಆಶೀರ್ವಾದಗಳನ್ನ ಅವರಿಗೆ ಭಗವಂತನ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಸಾಯಂಕಾಲ ಸಾಯಂಕಾಲ ನಾಲ್ಕು ಗಂಟೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲ ಭಕ್ತರು ಬಂದು ಕಲ್ಯಾಣ ಮಹೋತ್ಸವವನ್ನು ನೋಡಿಕೊಂಡು ಎಲ್ಲರೂ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ನಮ್ಮ ಮುರಳಿಗೌಡರ ದಂಪತಿಗಳ ಪರವಾಗಿ ನಾನು ಎಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸ್ವಾಮಿ ಸ್ವಾಮಿ ಭಕ್ತಾದಿಗಳಿಗೆ ಏನೇನು ಅನುಕೂಲ ಆಗುತ್ತೆ ಕಲ್ಯಾಣೋತ್ಸವದಲ್ಲಿ ಅಂತ ಅಂದರೆ, ತಿರುಪತಿನಲ್ಲಿ ನಾವು ಹೋಗಿ ಕಲ್ಯಾಣೋತ್ಸವ ಮಾಡಿಸ್ಕೊಂತೀವಿ, ಏನದು?
ನಾವು ಶ್ರೀವಾರಿ ಫೌಂಡೇಶನ್ನಿಂದ ಈ ಕಲ್ಯಾಣ ಮಹೋತ್ಸವ ಶ್ರೀನಿವಾಸ ದೇವರ ಎಲ್ಲ ಕೈಂಕರ್ಯಗಳನ್ನು ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ವ್ಯಾಪಾರ ಅದೇನು ಇದಿಲ್ಲ, ನಾವು ಹಣನೂ ತಗೊಳ್ಳಲ್ಲ. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯನ ಅವ್ರು ಮಾಡ್ಕೊಡ್ಬೇಕು. ಅವರು ಅದನ್ನು ಶಾಸ್ತ್ರದಲ್ಲಿ, ವೈಖಾನಸ ಆಗಮ ಶಾಸ್ತ್ರದಲ್ಲಿ ಹೇಳ್ತಾರೆ, ದಶ ಪೂರ್ವೇಷಾಣಂ ದಶ ಅಪರೇಷಾಣಂ ಮಧ್ವಂಶಾಣಂ ಮಾತೃವಂಶಾಣಂ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಈ ಶ್ರೀನಿವಾಸನ ಕಲ್ಯಾಣವನ್ನ ಯಾರು ನೋಡ್ತಾರೋ, ಯಾರು ಕೇಳ್ತಾರೋ, ಯಾರು ಮಾಡಿಸಿದವರ ಪಾದಗಳ ನಮಸ್ಕಾರ ಮಾಡ್ತಾರೋ, ಹತ್ತು ತಲೆ ಮುಂದೆ ಹತ್ತು ತಲೆ ಹಿಂದೆ ನಮ್ಮ ವಂಶ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ನಿತ್ಯ ಕಲ್ಯಾಣಂ ಪಚ್ಚ ತೋರಣಂ ಅಂತ ನಮ್ಮ ಹನುಮಾಚಾರ್ಯರು ಇಲ್ಲಿದಾರಲ್ಲ, ಅವ್ರು ಹೇಳ್ಯಾರ. ಪ್ರತಿನಿತ್ಯ ನಿತ್ಯ ಯೌವನ ಮೂರ್ತಿ ನಮ್ಮ ಜಗದೊಡೆಯ ಸ್ವಾಮಿ ಶ್ರೀನಿವಾಸ ಪ್ರತಿನಿತ್ಯ ಮಂಗಳಸೂತ್ರ ಧಾರಣೆಯನ್ನ ಜಗನ್ಮಾತೆಯರ ಕೊರಳಿಗೆ ಕಟ್ತಾನೆ, ಅಕ್ಷತಾರೋಹಣವನ್ನು ಮಾಡ್ಕೊತಾನೆ ಇರ್ತಾನೆ. ಯಾತಕ್ಕಾಗಿ ಅಂದ್ರೆ ನಮ್ಮ ಜನ್ಮದಲ್ಲಿ ನಮಗೆ ಸಿಗುವುದು ಒಂದು ಸಲ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಮ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಂಗಳಸೂತ್ರವನ್ನ ನಾವು ನಮ್ಮ ಜನ್ಮದಲ್ಲಿ ಒಂದು ಸಲ ಮಾತ್ರ ನಾವು ಕಟ್ತೀವಿ. ನಾವು ನಮ್ಮ ಜನ್ಮ ಉದ್ಧಾರ ಮಾಡುತ್ತಂದೆ ಅಂತ ಭಗವಂತನಲ್ಲಿ ಕೇಳ್ತೀವಿ. ನಿತ್ಯ ಕಲ್ಯಾಣ, ಪ್ರತಿನಿತ್ಯ ನಿತ್ಯ ಯೌವನ ಮೂರ್ತಿ, ಪ್ರತಿನಿತ್ಯ ಮಂಗಳಸೂತ್ರ ಧಾರಣೆ ಮಾಡ್ತಕ್ಕಂಥ ಭಗವಂತ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನಾಮ ಅಂತ ಹೇಳ್ತಾರೆ. ಅಂದರೆ ಈ ಜಗತ್ ಕಲ್ಯಾಣಕ್ಕಾಗಿ, ಎಲ್ಲ ಸಾರ್ವಜನಿಕರ ಕಲ್ಯಾಣಕ್ಕಾಗಿ ನಾನು ಪ್ರತಿ ದಿವಸ ಈ ಮಂಗಳಸೂತ್ರ ಧಾರಣೆಯನ್ನು ಜಗನ್ಮಾತೆಯರ ಮಹಾಲಕ್ಷ್ಮಿ ಮತ್ತು ಪದ್ಮಾವತಿಯರ ಕೊರಳಿಗೆ ನಾನು ಕಟ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆ ಇವತ್ತು ಆಗಿರ್ತಕ್ಕಂಥ ಅಕ್ಷತಾರೋಹಣವನ್ನು, ಅಕ್ಷತೆಯ ಪ್ರಸಾದವನ್ನು ಪ್ರತಿಯೊಬ್ಬ ಭಕ್ತರಿಗೂ ಇವತ್ತು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರಿಗೂ ಅಕ್ಷತೆಯನ್ನು ಕೊಡ್ತೀವಿ. ಎಲ್ಲರೂ ಇದರಿಂದ ಅವರ ಮನಸ್ತಾರ್ಥಗಳು ಏನಿದೆಯೋ ಅದನ್ನೆಲ್ಲವೂ ನೆರವೇರುತ್ತೆ ಅಂತ ಇದು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಈ ಕಲ್ಯಾಣ ಮಹೋತ್ಸವ. ಮತ್ತು ಈ ದಂಪತಿಗಳಿಗೆ ಭಗವಂತ ಒಲ್ದು ಬಂದಿದ್ದಾನೆ. ನಮ್ಮ ಮುರಳಿಗೌಡರು, ಶ್ರೀಮತಿ ಮುರಳಿಗೌಡರು ಈ ಇದನ್ನು ಕಂಕಣ ಕಂಕಣ ಕೊಟ್ಟು ಕಂಕಣಬದ್ಧರಾಗಿ ಇವತ್ತು ನಿಂತು ನಮ್ಮ ಎಲ್ಲರ ಗ್ರಾಮೀಣ ಪ್ರದೇಶದ ಭಕ್ತರಿಗೆ, ತಿರುಪತಿಗೆ ಯಾರು ಹೋಗೋಕ್ಕಾಗಲ್ಲ ಅವರೆಲ್ಲರೂ ಬಂದು ನೋಡಿ, ಇಲ್ಲಿ ಕಲ್ಯಾಣ ಮಹೋತ್ಸವವನ್ನು ನೋಡಿ ಇಲ್ಲಿ ಅವ್ರಿಗೆ ಎಲ್ಲರಿಗೂ ಅನುಗ್ರಹವಾಗಲಿ ಅಂತ ಅವರ ಒಂದು ಈಡೇರಿಕೆ ಇವತ್ತು ಭಗವಂತ ಮೆಚ್ಚಿ ಅದಕ್ಕೆ ಇವತ್ತು ನಡೆಸ್ತಾ ಇದ್ದಾನೆ. ಹರೇ ಶ್ರೀನಿವಾಸ.
ನೀವೊಂದು ಮಾತು.